ಮೋದಿ ಮತ್ತು RSS ಸಂಬಂಧ ಎಲ್ಲರಿಗೂ ಗೊತ್ತಿರುವಂಥದ್ದೇ. BJP ಯ ಎಲ್ಲ ಚುನಾವಣೆ ಹಿಂದೆ RSS ರಹಸ್ಯವಾಗಿ ಕೆಲಸ ಮಾಡಿರುವುದನ್ನು ನ್ಯೂಯಾರ್ಕ್ ಟೈಮ್ಸ್ನ ಈ ಲೇಖನ ಹೇಳ್ತದೆ. ಇಡೀ ಜಗತ್ತು RSS ಅನ್ನು ಹೇಗೆ ನೋಡ್ತಿದೆ ಎಂಬುದು ಈಗಿನ ಮುಖ್ಯ ವಿಷಯ. ಯುವ ಪೀಳಿಗೆ ತೀವ್ರವಾದ ಬಲಪಂಥೀಯ ಸಿದ್ಧಾಂತವನ್ನು ಪ್ರತಿಪಾದಿಸಲು RSS ಮಾಡುತ್ತಿರುವ ರಹಸ್ಯ ಕೆಲಸ ನ್ಯೂಯಾರ್ಕ್ ಟೈಮ್ಸ್ ಬಿಚ್ಚಿಟ್ಟಿದೆ. ವೀಕ್ಷಕರೇ ನಮಸ್ಕಾರ, eedina.comಗೆ ಸ್ವಾಗತ. ನಾನು ಮನೋಜ್. ಪ್ರಧಾನಿ Narendra Modi ಅವರು 2025ರ ಸ್ವತಂತ್ರ ದಿನಾಚರಣೆಯಂದು ಕೆಂಪುಕೋಟೆಯ ಮೇಲೆ ನಿಂತು ಮಾತನಾಡುವಾಗ RSS ವಿಶ್ವದ ಅತಿದೊಡ್ಡ NGO ಎಂದು ಬಣ್ಣಿಸಿದರು. ರಾಷ್ಟ್ರೀಯ ಸ್ವಯಂಸೇವಕ ಸಂಘ ತನ್ನ ಶತಮಾನೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವ ವೇಳೆ ಮೋದಿಯವರ ಈ ಮಾತು ಸಂಘಕ್ಕೆ ಇರುವ ರಾಜಕೀಯದ ಬಂಡವಾಳವನ್ನು ಬಯಲು ಮಾಡಿತು. ಮೋದಿ ಮತ್ತು RSS ನಡುವಿನ ಸಂಬಂಧ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆದರೆ ಇದನ್ನು ಮೀರಿ ಜಗತ್ತು RSS ಅನ್ನು ಹೇಗೆ ನೋಡ್ತಿದೆ ಎಂಬುದು ಸದ್ಯ ಚರ್ಚೆಯಾಗ್ತಿದೆ. ಅಂತಾರಾಷ್ಟ್ರೀಯ ಪತ್ರಿಕೆಯಾದ ದಿ ನ್ಯೂಯಾರ್ಕ್ ಟೈಮ್ಸ್ ತನ್ನ ಕವರ್ ಪೇಜ್ನಲ್ಲಿ RSS ಜೊತೆಗಿನ ಪ್ರಧಾನಿ ಸಂಬಂಧವನ್ನು ದೀರ್ಘವಾಗಿ ವಿಶ್ಲೇಷಣೆ ಮಾಡಲಾಗಿದೆ. ಹಿನ್ನೆಲೆಯಿಂದ ಮುನ್ನೆಲೆಗೆ ಹಿಂದೂ ಬಲಪಂಥೀಯರು ಭಾರತವನ್ನು ಹೇಗೆ ಪುನರ್ರೂಪಿಸಿದರು, From the shadows to power, how the Hindu right reshaped India ಎಂಬ ಲೇಖನವನ್ನು ಮುಜೀಬ್ ಮಶಲ್ ಮತ್ತು ಹರಿಕುಮಾರ್ ಬರೆದಿದ್ದಾರೆ. ಚಿಕ್ಕ ಹುಡುಗನಿದ್ದಾಗಿನಿಂದಲೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಕಾರ್ಯಕರ್ತನಾಗಿ ಬೆಳೆದ ಮೋದಿ ಇಂದು ದೇಶದ ಪ್ರಧಾನಿ ಹುದ್ದೆಗೆ ಏರುವಲ್ಲಿ ಸಂಘದ ಪಾತ್ರ ಬಹಳಷ್ಟಿದೆ. ತನ್ನ 11 ವರ್ಷಗಳ ಪ್ರಧಾನಿ ಅಧಿಕಾರಾವಧಿಯಲ್ಲಿ ಮೋದಿ ತೀವ್ರವಾಗಿ ಬಲಪಂಥೀಯ ಸಿದ್ಧಾಂತವನ್ನು ಜನರ ಮೇಲೆ ಹೇರುತ್ತಾ ಬಂದಿದ್ದಾರೆ. ಕೋಮುವಾದವನ್ನು, ಹಿಂಸೆಯನ್ನೇ ಪ್ರಚೋದಿಸುವ, ಜಾತ್ಯತೀತ ವ್ಯವಸ್ಥೆಯನ್ನು ದುರ್ಬಲಗೊಳಿಸಿ ಅದರ ಮೇಲೆ ವರ್ಣ ವ್ಯವಸ್ಥೆಯನ್ನು ಹೇರುವ ದುರುದ್ದೇಶವನ್ನು ಹೊಂದಿರುವ ಸಂಘ ಹೇಗೆ ತಾನೇ ವಿಶ್ವದ ಅತಿದೊಡ್ಡ NGO ಆಗುತ್ತದೆ ಎಂಬ ಪ್ರಶ್ನೆ ಹುಟ್ಟಲೇಬೇಕು. ಅದೇ ರೀತಿಯಲ್ಲಿ ದಿ ನ್ಯೂಯಾರ್ಕ್ ಟೈಮ್ಸ್ ಲೇಖನದಲ್ಲಿರುವ ವಿಷಯವು ಬಹಳ ಗಂಭೀರವಾದ ಆಲೋಚನೆಗೆ ಒಡ್ತದೆ. RSSನ ಕುರಿತ ಈ ಬರಹಕ್ಕಾಗಿ ದಿ ನ್ಯೂಯಾರ್ಕ್ ಟೈಮ್ಸ್ ಸಂಘದ ಅನೇಕ ನಾಯಕರೊಂದಿಗೆ ಮಾತನಾಡಿ ಸಂದರ್ಶನ ಕೂಡ ಮಾಡಿದೆ. ಮೋದಿ ಪ್ರಧಾನಿ ಅಧಿಕಾರಕ್ಕೆ ಬಂದಾಗಿನಿಂದ RSS ಭಾರತೀಯ ಸಮಾಜವನ್ನು ಹೇಗೆ ಬದಲಾಯಿಸಿದೆ ಎಂದು ಈ ಲೇಖನದಲ್ಲಿ ಚರ್ಚಿಸಲಾಗಿದೆ. 1930 ಮತ್ತು 1940ರ ದಶಕದಲ್ಲಿನ RSSನ ನಾಯಕರೆಲ್ಲರೂ ಯುರೋಪಿನ ಫ್ಯಾಸಿಸ್ಟ್ ಪಕ್ಷಗಳಿಂದ ಸ್ಫೂರ್ತಿ ಪಡೆದಿದ್ದಾರೆ. ಮಹಾತ್ಮ ಗಾಂಧಿಯವರ ಹತ್ಯೆಯ ನಂತರ ಪದೇ ಪದೇ ನಿಷೇಧಕ್ಕೆ ಒಳಪಟ್ಟ ಸಂಘಟನೆ ಈಗ ವಿಶ್ವದ ಅತಿದೊಡ್ಡ ಶಕ್ತಿಶಾಲಿ ಬಲಪಂಥೀಯ ಸಂಘವಾಗಿ ಬೆಳೆದಿದೆ ಎಂದು ಲೇಖನದಲ್ಲಿ ಹೇಳಲಾಗಿದೆ. ಒಂದು ದಶಕಕ್ಕೂ ಹೆಚ್ಚು ಕಾಲ ಪ್ರಧಾನಿಯಾಗಿರುವ ಮೋದಿ ಕೆಂಪುಕೋಟೆಯ ಮೇಲೆ ನಿಂತು ರಾಷ್ಟ್ರ ನಿರ್ಮಾಣದಲ್ಲಿ ಸಂಘದ ಪಾತ್ರವನ್ನು ಹೊಗಳುವ ಜೊತೆಗೆ ರಾಜಕೀಯವಾಗಿ ಕಾಣದ ರೀತಿಯಲ್ಲಿ ಕೆಲಸ ಮಾಡುತ್ತಿದ್ದ ಸಂಘಟನೆ ಬಹಿರಂಗವಾಗಿಯೇ ರಾಜಕೀಯದಲ್ಲಿ ಒಪ್ಪಲಾಗುತ್ತಿದೆ ಮತ್ತು ನಾನು ಅಂದರೆ ಮೋದಿ ಸಹ ಸ್ವಯಂ ಸೇವಕ ಎಂದು ಹೇಳುವ ಮೂಲಕ ಸಂಘಕ್ಕೆ ರಾಜಕೀಯ ಸ್ವೀಕಾರಾರ್ಹತೆ ತಂದಿರುವುದನ್ನು ಭಾರತದ ಜಾತ್ಯತೀತ ಗಣರಾಜ್ಯವನ್ನು ಸಂಘವು ತನ್ನ ಸ್ನಾಯುಗಳಲ್ಲಿ ಹಿಡಿದು ಹಿಂದೂ ರಾಷ್ಟ್ರವಾಗಿ ನಿರ್ಮಿಸುವ ಕನಸನ್ನು ನನಸಾಗಿಸಲು ಹತ್ತಿರದಲ್ಲಿದೆ ಎಂದು ಲೇಖನ ಸ್ಪಷ್ಟಪಡಿಸಿದೆ. ಪ್ರಧಾನಿ Narendra Modi ಅಧಿಕಾರದಿಂದ ಕೆಳಗಿಳಿದ ನಂತರವೂ RSS ಪ್ರಬಲವಾಗಿಯೇ ಇರಲಿದೆ.
ಭಾರತದ ತುಂಬ ತನ್ನ ಆಳವಾದ ಬೇರುಗಳನ್ನು ಬಿಟ್ಟಿದೆ. ಇದು ಸಮಾಜದಲ್ಲಿರುವ ಸರ್ಕಾರ, ನ್ಯಾಯಾಲಯ, ಪೊಲೀಸ್ ವ್ಯವಸ್ಥೆ, ಮಾಧ್ಯಮ ಮತ್ತು ಶೈಕ್ಷಣಿಕ ಸಂಸ್ಥೆಗಳ ಒಳಗೂ ತನ್ನ ಅಂಗಸಂಸ್ಥೆಗಳನ್ನು ನುಸುಳಲು ಬಿಟ್ಟು ಪ್ರಬಲ ಶಕ್ತಿಯಾಗಿ RSS ರೂಪುಗೊಂಡಿದೆ. ಸಮಾಜದ ಎಲ್ಲ ಸ್ತರಗಳಲ್ಲಿಯೂ ಪ್ರಮುಖ ಸದಸ್ಯರನ್ನು ಇರಿಸಿ ರಾಜಕೀಯವಾಗಿ ರಾಷ್ಟ್ರವನ್ನು ಹಿಡಿತಕ್ಕೆ ತೆಗೆದುಕೊಳ್ತಿದೆ. ಕಳೆದ ಹಲವು ದಶಕಗಳಲ್ಲಿ ರಹಸ್ಯವಾಗಿ ಕಾರ್ಯನಿರ್ವಹಿಸುತ್ತಿದ್ದ RSS ಇತ್ತೀಚಿನ ವರ್ಷಗಳಲ್ಲಿ ಸಾರ್ವಜನಿಕವಾಗಿ ಮುನ್ನೆಲೆಗೆ ಬರ್ತಿದೆ. ಅದರ ಸದಸ್ಯರು ಮತ್ತು ಸಂಘದ ಪ್ರಭಾವ ಎಲ್ಲೆಡೆ ವ್ಯಾಪಕವಾಗಿ ಹಬ್ಬುತ್ತಿದೆ ಎಂಬುದು ಈ ಲೇಖನ ಹೇಳ್ತದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ RSSನ ಅಂಗಸಂಸ್ಥೆಗಳ ಕಾರ್ಯಕರ್ತರು ನಡೆಸಿದ ಕೋಮು ಘಟನೆಗಳನ್ನು ನ್ಯೂಯಾರ್ಕ್ ಟೈಮ್ಸ್ ಗಂಭೀರವಾಗಿ ಎತ್ತಿ ಹಿಡಿದಿದೆ. ಕ್ರಿಸ್ಮಸ್ ಸಂದರ್ಭದಲ್ಲಿ ಹಿಂದೂ ಸಂಘಟನೆಗಳು ಚರ್ಚ್ಗಳಿಗೆ ನುಗ್ಗಿ ಗಲಾಟೆ ಮಾಡಿದ್ದು, ಮಸೀದಿವರೆಗೆ DJ ಸಂಗೀತ ಹಾಕುವುದು ಹಾಗೂ ಹನುಮಾನ್ ಚಾಲೀಸ ಪಠಿಸೋದು ಸಾಮಾನ್ಯ ಎಂಬಂತೆ ಆಗಿದೆ. ಹಿಂದೂ ಜಾಗರಣ ವೇದಿಕೆಯವರು ಚರ್ಚ್ಗಳಲ್ಲಿ ಅಥವಾ ಮಸೀದಿಗಳವರೆಗೆ ಇಂತಹ ದ್ವೇಷ ಕೃತ್ಯಗಳನ್ನು ಮಾಡಿದಾಗ ಅದನ್ನು RSSನ ಶ್ರೇಷ್ಠತೆ ಅಂತಲೂ ಭಾವಿಸಲಾಗುತ್ತದೆ ಎಂದು ಲೇಖನ ಉಲ್ಲೇಖಿಸುತ್ತದೆ. ಇನ್ನು RSS ಮಾಡುತ್ತಿರುವ ರಹಸ್ಯ ರಾಜಕೀಯ ಪ್ರಾಬಲ್ಯವು ಭಾರತದಲ್ಲಿರುವ 140 ಕೋಟಿ ಜನಸಂಖ್ಯೆಯಲ್ಲಿ ಧಾರ್ಮಿಕ ದ್ವೇಷವನ್ನು ಬಿತ್ತುತ್ತಿದೆ. ಆದರೆ ಭಾರತದಲ್ಲಿರುವ ಮುಸ್ಲಿಮರು ಮತ್ತು ಕ್ರಿಶ್ಚಿಯನ್ನರನ್ನು ವಿದೇಶಿ ಆಕ್ರಮಣಕಾರಿಗಳು ಎಂದು ಬಿಂಬಿಸಲಾಗುತ್ತಿದೆ ಎಂದು ಲೇಖನದಲ್ಲಿ ಹೇಳಲಾಗಿದೆ. 1980ರ ದಶಕದಲ್ಲಿ ಸಂಘಟಕರಾಗಿ RSSನಲ್ಲಿ ಗುರುತಿಸಿಕೊಂಡ ಮೋದಿ ರಾಜಕೀಯವಾಗಿ ಅವಕಾಶ ಕೊಟ್ಟ ಮೇಲೆ ದೈತ್ಯ ನದಿಯ ರೀತಿಯಲ್ಲಿ ಬೆಳೆದಿದ್ದಾರೆ. ಆ ನದಿಯಿಂದ ಹರಿಯುವ ಸಾವಿರಾರು ಹೊಳೆಗಳು ಭಾರತದ ಎಲ್ಲ ಮೂಲೆಗಳಲ್ಲಿಯೂ ನುಸುಳಿದೆ. ಸೇವೆ, ಸಮರ್ಪಣೆ, ಸಂಘಟನೆ ಮತ್ತು ಶಿಸ್ತು RSSನ ವಿಶಿಷ್ಟ ಲಕ್ಷಣಗಳಾಗಿವೆ ಎಂದು ಮೋದಿ ಬಣ್ಣಿಸಿದರು. 100 ಮಿಲಿಯನ್ಗಿಂತಲೂ ಹೆಚ್ಚಿನ ಸದಸ್ಯರನ್ನು ಹೊಂದಿದ್ದೇವೆ ಎಂದು ಹೇಳಿಕೊಳ್ಳುವ ಸಂಘ ವಿದ್ಯಾರ್ಥಿ ವಿಭಾಗ, ಕಾರ್ಮಿಕ ವಿಭಾಗ, ರೈತ ಸಂಘಟನೆಗಳು, ಧಾರ್ಮಿಕ ಸಂಘಟನೆಗಳು ಮತ್ತು ದತ್ತಿ ಸಂಸ್ಥೆಗಳಲ್ಲಿಯೂ RSS ಸೇರಿಕೊಂಡಿದೆ. ಮೋದಿ ಮತ್ತು BJPಯ ಚುನಾವಣಾ ಪ್ರಾಬಲ್ಯ ವಿವಿಧ ರಾಜ್ಯಗಳಲ್ಲಿ ಅದರ ಪುನರಾವರ್ತಿತ ಗೆಲುವುಗಳ ಹಿಂದೆ RSS ಮಾಡಿರುವ ರಹಸ್ಯ ಕೆಲಸವನ್ನು ಲೇಖನ ಹೇಳ್ತದೆ. ಇತ್ತೀಚಿನ ವರ್ಷಗಳಲ್ಲಿ RSS ನಾಯಕರು ಸಾರ್ವಜನಿಕವಾಗಿ ಕಾಣಿಸತೊಡಗಿದ್ದಾರೆ. ಅದೇ ರೀತಿಯಲ್ಲಿ ಸಾರ್ವಜನಿಕ ವಲಯಗಳಲ್ಲಿ ಮಾನವೀಯತೆ ಕಳೆದು ಹೋಗ್ತಿದೆ. ಯುವ ಪೀಳಿಗೆಯು ತೀವ್ರವಾದ ಬಲಪಂಥೀಯ ಸಿದ್ಧಾಂತವನ್ನು ಪ್ರತಿಪಾದಿಸುತ್ತಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಅಲ್ಪಸಂಖ್ಯಾತರ ವಿರುದ್ಧದ ಹಿಂಸೆಯನ್ನು ಹೆಚ್ಚಾಗಿ ಪ್ರಚೋದಿಸಲಾಗ್ತಿದೆ. ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆರೋಪದ ಮೇಲೆ ಚರ್ಚುಗಳಿಗೆ ನುಗ್ಗಿ ಗಲಾಟೆ ಮಾಡಿದ್ದು, ಕ್ರಿಸ್ಮಸ್ ಆಚರಣೆ ವೇಳೆ ಗಲಾಟೆ ಮಾಡಿದ್ದು, ಮುಸ್ಲಿಮರ ಸಮಾಧಿಗಳನ್ನು ಪುಡಿಗಟ್ಟಿದ್ದು, ತಿನ್ನುವ ಆಹಾರದ ವಿಚಾರದಲ್ಲಿ ದ್ವೇಷವನ್ನು ಬಿತ್ತುವುದು, ಹಸುಗಳನ್ನು ಸಾಗಿಸ್ತಿದ್ದಾರೆ ಎಂಬ ಆರೋಪದ ಮೇಲೆ ಮುಸ್ಲಿಮರನ್ನು ಗುರಿಯಾಗಿಸಿ ಹತ್ಯೆ ಮಾಡಿದ್ದು ಲೇಖನ ಎತ್ತಿ ಹಿಡಿಯುತ್ತದೆ. ಧಾರ್ಮಿಕ ಮತಾಂಧತೆ, ದ್ವೇಷವನ್ನು ಬಿತ್ತುವ ಎಲ್ಲ ವಿಚಾರಗಳನ್ನು ಇತಿಹಾಸದ ಪುಟಗಳಿಂದ ವಾಟ್ಸಪ್ ಸಂದೇಶದ ಗುಂಪುಗಳವರೆಗೆ, TV ಚರ್ಚೆಗಳಿಂದ ದೇಶದ ನ್ಯಾಯಾಲಯದ ಕೊಠಡಿಗಳವರೆಗೆ ವ್ಯಾಪಿಸಿರುವ ಬಗ್ಗೆ ದಿ ನ್ಯೂಯಾರ್ಕ್ ಟೈಮ್ಸ್ನ ಈ ಲೇಖನ ಗಂಭೀರ ಪ್ರಶ್ನೆಗಳನ್ನು ಎತ್ತಿದೆ. 2024ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ BJPಗೆ RSS ಅಗತ್ಯವಿಲ್ಲ ಎಂದು JP Nadda ಹೇಳಿದರು. ಹೇಳಿಕೆಯ ನಂತರ BJP ಬಹುಮತವನ್ನೇ ಕಳೆದುಕೊಳ್ತು. ಸಮ್ಮಿಶ್ರ ಸರ್ಕಾರ ರಚಿಸಬೇಕಾಯಿತು. ಅಲ್ಲಿಯವರೆಗೂ ರಹಸ್ಯವಾಗಿ ತನ್ನ ಕೆಲಸವನ್ನು ಮಾಡುತ್ತಿದ್ದ RSS ನಂತರ ಬಹಿರಂಗವಾಗಿಯೇ ಸಾರ್ವಜನಿಕವಾಗಿ ಕಾಣಿಸಿಕೊಳ್ಳಲು ಶುರು ಮಾಡಿತು. RSS ಇಲ್ಲದೆ BJP ಇಲ್ಲ ಎಂಬುದನ್ನು ಅರಿತ ಮೋದಿ ಸ್ವತಂತ್ರ ದಿನಾಚರಣೆಯ ವೇಳೆ RSS ರಾಷ್ಟ್ರ ನಿರ್ಮಾಣದಲ್ಲಿ ಬಹುದೊಡ್ಡ ಪಾತ್ರ ವಹಿಸಿದೆ ಎನ್ನುವುದು ವಿಶ್ವದ ಅತಿದೊಡ್ಡ NGO ಎಂದು ಬಣ್ಣಿಸಿರುವುದು ಇಲ್ಲಿ ಚರ್ಚಾರ್ಹ. ಆದರೆ RSS ಇಲ್ಲಿಯವರೆಗೂ ಒಂದು ಲಿಖಿತ ದಾಖಲೆಗಳನ್ನು ಹೊಂದಿಲ್ಲ. ಕೋಟ್ಯಾಂತರ ಸ್ವಯಂ ಸೇವಕರನ್ನ ಹೊಂದಿದ್ದೇವೆ ಎಂದು ಹೇಳಿಕೊಳ್ಳುವ RSS ಯಾವುದೇ ದಾಖಲೆ ಇಲ್ಲದೆ ನೋಂದಣಿ ಆಗದ ಸಂಘಟನೆ. ವಾಜಪೇಯಿ ಅವರ ಕಾಲದಲ್ಲೂ LK Advani ಮತ್ತು ವಾಜಪೇಯಿ ಅವರ ಸಂಘದ ಜೊತೆಗಿನ ಬಾಂಧವ್ಯಕ್ಕೂ ಸದ್ಯ ಮೋದಿ ಮತ್ತು ಭಾಗವತ್ ನಡುವಿನ ಸಂಬಂಧಕ್ಕೂ ಸಾಕಷ್ಟು ವ್ಯತ್ಯಾಸವಿದೆ. ಇನ್ನು ವಿರೋಧ ಪಕ್ಷದ ನಾಯಕ Rahul Gandhi RSS ಅನ್ನು ನೇರವಾಗಿ ಎದುರು ಹಾಕೊಳ್ತಾರೆ. ಸಿದ್ಧಾಂತದ ಹೋರಾಟ ಅಂತ ಹೇಳ್ತಾರೆ. ಆದರೆ ಅವರ ಪಕ್ಷದ ಅನೇಕ ನಾಯಕರು ಯಾವುದೇ ಹಿಂಜರಿಕೆ ಇಲ್ಲದೆ RSS ಅನ್ನು ಹೊಗಳುತ್ತಾರೆ. ರಾಹುಲ್ ನೇರವಾಗಿ RSS ಹೆಸರೇಳಿ ವಿರೋಧಿಸುತ್ತಾರೆ. ಆದರೆ ಬೇರೆ ಯಾವ ಪಕ್ಷದ ನಾಯಕರೂ ಸಹ RSS ಹೆಸರೇಳಿ ವಿರೋಧಿಸಲು ಹೆದರುತ್ತಾರೆ. ಮಾಧ್ಯಮಗಳಲ್ಲಿ RSS ದೊಡ್ಡ ಪಾತ್ರ ನಿರ್ವಹಿಸುತ್ತಿರುವುದು ಮತ್ತು RSS ಇಲ್ಲದೆ ಕೆಲಸ ಮಾಡುವುದು ಯಾವುದೇ ರಾಜಕೀಯ ಪಕ್ಷಗಳಿಗೂ ಸಾಧ್ಯವಿಲ್ಲ ಎಂಬುದನ್ನು ಈ ಲೇಖನ ಹೇಳ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.